KALBURGI ನಗರದಲ್ಲಿ ಸೌಹಾರ್ದತೆಯ CHRISTMAS ಆಚರಣೆ, ಇದುವೇ ಸಹಬಾಳ್ವೆಯ ಪ್ರತೀಕ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth, ನಾನು ನಿಮ್ಮ ಎಂ ಜೆ. KALBURGI ನಗರದಲ್ಲಿ ಇಂದು ಕೋರ್ಟ್ ರಸ್ತೆಯ ಹಿಂದುಸ್ತಾನಿ ಕವನಂಟ್ ಚರ್ಚ್ನಲ್ಲಿ ಇಂದು ಮಧ್ಯಾಹ್ನ ಕ್ರಿಸ್ತ ಜಯಂತಿ ಆಚರಣೆ ಸಮಿತಿ ವತಿಯಿಂದ ಸರ್ವ ಧರ್ಮಗಳ ಪೂಜ್ಯರೊಂದಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ CHRISTMAS ಹಬ್ಬವನ್ನು ಕೇಕ್ ಕತ್ತರಿಸುವ ಮೂಲಕ ಬಹಳ ಬಹಳ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಇಂದಿನ CHRISTMAS ಹಬ್ಬದ ವಿಶೇಷ ಏನು ಅಂತೀರಾ? ಅದುವೇ ಇಲ್ಲಿದೆ ನೋಡಿ. ಸರ್ವ ಧರ್ಮದ ಪೂಜ್ಯರೊಂದಿಗೆ ಭಾತೃತ್ವ ಭಾವದಿಂದ CHRISTMAS ಹಬ್ಬವನ್ನು ಆಚರಣೆ ಮಾಡಲಾಯಿತು. ಇನ್ನು ಈ ಆಚರಣೆಯಲ್ಲಿ KALBURGI ಜಿಲ್ಲೆಯ ಎಲ್ಲ ಧರ್ಮದ ಮುಖಂಡರು ಹಾಗೂ ಗಣ್ಯರು ಭಾಗಿಯಾಗಿದ್ದರು. ವರದಿ ಅಮ್ಜದ್ ಖಾನ್, KALBURGI. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ನಮಸ್ಕಾರ ಎಲ್ಲರಿಗೆ. ನಾವು KALBURGI ಅಭಿವೃದ್ಧಿ ಪರ ಸಮಿತಿಲಿಂದ ಇವತ್ತಿನ ದಿನ CHRISTMAS ಹಬ್ಬದ ಆಚರಣೆ ಸರ್ವಧರ್ಮದ ಪೂಜಾರೊಂದಿಗೆ ಎಂದು ಇಟ್ಕೊಂಡಿದ್ದೇವೆ. ಇದಕ್ಕೆ ಕಾರಣ ಅಂತಂದರೆ ನಾವು ಎಲ್ಲರೂ ಜಾತಿ ಧರ್ಮವನ್ನು ಹಬ್ಬಗಳೇನಿರ್ತಾವ, ಮುಸ್ಲಿಂ, ಕ್ರಿಶ್ಚಿಯನ್, ಹಿಂದೂ ಎಲ್ಲರೂ ಸೇರಿ ಆಚರಣೆ ಮಾಡೋದು. ಆಚರಣೆ ಮಾಡಿದ ಒಂದು ಮೆಸೇಜ್ ಕೊಡ್ತಾ ಇದ್ದೀವಿ ನಾವು ನಮ್ಮ ಭಾರತ ದೇಶಕ್ಕೆ. ಎಲ್ಲ ಜಗತ್ತಿನಲ್ಲಿ ಭೀ ಎಲ್ಲ ವರ್ಲ್ಡ್ನಲ್ಲಿ ನಮ್ಮ ಭಾರತ ದೇಶ ಭಾಳ ಸಾಂಸ್ಕೃತಿಕ ಮತ್ತು ನಮ್ಮದು ಕಲ್ಚರ್ ಆ್ಯಕ್ಟಿವಿಟೀಸ್ ಆಗಲಿ ಜಾತಿ ಧರ್ಮನೂ ಹೊಂದಿಕೊಂಡು ಅಂತ ಭಾರತ ದೇಶ ನಮ್ಮದು. ಆ ಭಾರತ ದೇಶದಲ್ಲಿ ನಾವು ಎಲ್ಲರೂ ಸೇರಿ ಒಬ್ಬರೊಬ್ಬರ ಹಬ್ಬವನ್ನು ಆಚರಣೆ ಮಾಡಿ ಅವರಿಗೆ ಎಲ್ಲ ಜನರಿಗೆ ನಾವು ಏನು ತಿಳಿಸ್ತಾ ಅಂತ ಇದ್ದೇವೆ ಅಂದ್ರೆ ಒಗ್ಗಟ್ಟಾಗಿರಬೇಕು ನಾವು. ಯಾಕಂದರೆ ಎಲ್ಲರಿಗೆ ತಮ್ಮ ತಮ್ಮ ಧರ್ಮದಲ್ಲಿ ತಾವು ಹಿಂದೂ ಇರಲಿ, ಹಿಂದೂ ಧರ್ಮವನ್ನು ಆಚರಣೆ ಮಾಡಿಕೊಂಡು ತಮ್ಮ ಶಾಂತಿಯತೆಯನ್ನು ಕಾಪಾಡಿಕೊಂಡು ಇದ್ದಾರೆ. ಮುಸ್ಲಿಮ್ನವರು ತಮ್ಮ ಧರ್ಮವನ್ನು ಆಚರಣೆ ಮಾಡ್ಕೊಂಡು ತಮ್ಮ ಧರ್ಮವನ್ನು ಫಾಲೋ ಮಾಡ್ಕೊಂಡು ಅವ್ರು ಭೀ ಶಾಂತಿಯುತ ಇದ್ದಾರೆ. ಬಟ್ ಕೆಲವು ಜನರಿಗೆ ನಮ್ಮ ದೇಶದ ಒಗ್ಗಟ್ಟನ್ನು ನೋಡ್ ನೋಡಲಿಕ್ಕೆ ಆಗ್ತಾ ಇಲ್ಲ. ಅದಕ್ಕೆ ಒಡೆಯೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಆದರೆ ಇದು ಸಾಧ್ಯವಿಲ್ಲ. ಯಾಕಂತಂದರೆ ನಾವು ಎಲ್ಲರೂ ಒಂದಾಗಿ ಇದ್ದೇವೆ, ಮುಂದೆ ಒಂದೇ ಆಗಿ ಇರ್ತೇವೆ. ನಮ್ಮ ದೇಶದಲ್ಲಿ ಎಲ್ಲರೂ ಸೇರಿ ಬಾಳಿ ಇರುವುದು ನಮ್ಮದು ಮುಖ್ಯ ಉದ್ದೇಶವಾಗಿದೆ. ಈ ಕ್ರಿಶ್ಚಿಯನ್ ಹಬ್ಬ ಆಚರಣೆಯಿಂದ ನಾವು ಒಂದು ಮೆಸೇಜ್ ಕೊಡ್ತಾ ಇದ್ದೀವಿ ಎಲ್ಲ ದೇಶವಾಸಿಗಳು, ನಮ್ಮ ಕನ್ನಡಿಗರಿಗೆ. ಏನಂತಂದರೆ ನಾವು ಎಲ್ಲರೂ ಒಂದಾಗೇ ಇದ್ದೇವೆ, ಒಂದೇ ಆಗೇ ಇರೋಣ, ಮುಂದೆ ಒಂದೇ ಆಗಿ ನಾವು ಬಾಳೋಣ. ನಮ್ಮ ಮಕ್ಕಳಿಗೆ ಭೀ ಬರುವ ನಮ್ಮ ಮಕ್ಕಳಿಗೆ ಎಲ್ಲರಿಗೆ ನಾವು ಒಂದಾಗಿ ಇರುವುದು ಒಂದು ಕಲಿಕೆಯನ್ನು ಹೇಳ್ಕೊಡೋಣ ಅಂತ ಹೇಳಿ ನಾನು ಮಾತು ಮುಗಿಸ್ತೇನೆ.
ಮಾನ್ಯರೇ, ಇವತ್ತು ದಿನಾಂಕ ಇಪ್ಪತ್ತೆರಡು ರವಿವಾರ ನಾವು ಹಿಂದೂಸ್ತಾನಿ ಚರ್ಚ್ನಲ್ಲಿ ಎಲ್ಲ ಧರ್ಮಗಳ ಒಂದು ನಾಯಕರನ್ನು, ಗುರುಗಳನ್ನು ಕರೆಸಿ ಈ CHRISTMAS ಆಚರಣೆ ಹಮ್ಮಿಕೊಂಡಿದ್ದೇವೆ. ಅನೇಕ ಜನ ಬಂದು ಈ ಒಂದು CHRISTMAS ಆಚರಣೆಯಲ್ಲಿ, ಈ ಸಂತೋಷದಲ್ಲಿ ಭಾಗವಹಿಸಿದ್ದಾರೆ. ಅವರೆಲ್ಲರನ್ನು ನಾನು ಅಭಿನಂದನೆ ಸಲ್ಲಿಸ್ತೇನೆ. ನಾವು ಗುಲ್ಬರ್ಗ ನಗರದಲ್ಲಿ, ಈ ಕರ್ನಾಟಕದಲ್ಲಿ, ದೇಶದಲ್ಲಿ ಎಲ್ಲ ಸಮಾಜದವರು ಸಮಬಾಳ್ವೆಯಿಂದ ಬಾಳ್ಬೇಕಂಥೇಳಿ, ಎಲ್ಲರೂ ಪ್ರೀತಿಯಿಂದ ವಿಶ್ವಾಸದಿಂದ ಬಾಳಬೇಕು ಅಂಥೇಳಿ ಒಂದು ಉದ್ದೇಶದಿಂದ, ಆ ಒಂದು ಸೌಹಾರ್ದತೆ ಎಲ್ಲರಲ್ಲಿ ಮೂಡಲಿ ಅಂಥೇಳಿ ಆ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮ ಮಾಡಿದ್ದೇವೆ. ಈ ಕರ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು, ಅನೇಕ ಜನ ಬಂದು ಸ್ಪಂದಿಸಿದ್ದಾರೆ. ಅದಕ್ಕಾಗಿ ನಾನು ಎಲ್ಲರನ್ನು ಅಭಿನಂದನೆ ಸಲ್ಲಿಸ್ತೇನೆ.
मैं ज़ुबैरुल्लाह खान, KALBURGI अभिवृद्धि परा समिति अध्यक्ष एंड और ये ऑर्गेनाइजिंग क्रिस आचरण समिति अध्यक्ष। मैं आप लोगों सब लोगों का बहुत बहुत दिल की गहराइयों से शुक्रिया अदा करता हूँ। धन्यवाद वन एंड ऑल। आप सब लोग जो है अपना टाइम निकाल कर आए और एक हमारा एक मैसेज देने की हमने कोशिश की है कि गुल इंडिया जो है गंगी गंगा जमनी तहजीब है। ये ये जो देश है, ये देश हिंदी, मुस्लिम, सिख, ईसाई सब हैं आपस में भाई भाई। एक मैसेज देने की कोशिश किए हैं और आप सब लोग जो है हमारा सपोर्ट किए आए। स्पेयर your time.
एकता में ताकत है, एकता में ताकत है।
हाँ, एकता में ताकत है और ये एकता में ही ताकत है कि आज की बात नहीं है कि, कि गांधी जी का मैसेज है। जितने भी हमारे फ्रीडम फाइटर हैं, those who have fought for the independence of India, they have given the same message. This uh, this uh, India is a not union of state. This is not united state, it's union of state. सबका हक है, सबकी भागीदारी है, सबका देश है, सबका अधिकार है। बाबा साहब अम्बेडकर ने जो है कॉन्स्टिट्यूशन बनाया है, ये एक इसकी स्पेशलिटी है देश के कॉन्स्टिट्यूशन की। एक वाल्मीकि समाज का आदमी भी I A S I P S बनकर सर्व कर सकता है देश को। ये मैं एक रिक्वेस्ट है मेरी इस on the occasion of this Christmas, I would like to request everybody, please educate your children, because education can bring the change in the nation, in your uh, town, in your family, wherever. Education is the most important. Please educate your children. Thank you. Thank you one and